Welcome to SiddhashreeGK channel. ಈ ಒಂದು ದಿನ ನಾವು ಈ ಒಂದು TET ಮೇಲೆ ಕೇಳುವ ಹೊಸಗನ್ನಡ ಮತ್ತು ಹಳೆಗನ್ನಡ ವಿಭಕ್ತಿ ಪ್ರತ್ಯಯಗಳ ಕುರಿತು ಚರ್ಚಿಸೋಣ. ಸೊ ಕೊನೆಯ ಬಾರಿಗೆ ಅಂದರೆ 2023ರಲ್ಲಿ ಯಾವಾಗಲೂ ಹೊಸಗನ್ನಡದ ವಿಭಕ್ತಿ ಪ್ರತ್ಯಯನ ಕೇಳ್ತಾ ಇದ್ದರು. ಬಟ್ ಹೋದ ಸಾರಿ ಏನು ಮಾಡಿದ್ರು ಅಂದರೆ ಹಳೆಗನ್ನಡದ ವಿಭಕ್ತಿ ಪ್ರತ್ಯಯ ಕಾರಕಗಳ ಮೇಲೂ ಸಹ ಪ್ರಶ್ನೆಗಳು ಬಂದಿದ್ದಾವೆ. ಸೊ ಹಾಗಾಗಿ ಇವತ್ತು ಅದನ್ನು ಚರ್ಚಿಸೋಣ. ಸೊ ಯಾರೆಲ್ಲ ಈ ಒಂದು ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಮೊದಲನೇದಾಗಿ ಹೊಸಗನ್ನಡ ವಿಭಕ್ತಿ ಪ್ರತ್ಯಯ ನೋಡಂಬರ್ರಿ. ಮೊದಲನೇದಾಗಿ ವಿಭಕ್ತಿ ಪ್ರತ್ಯಯ ಹೊಸಗನ್ನಡದಲ್ಲಿ ಪ್ರಥಮ ಎಲ್ರಿಗೂ ಗೊತ್ತೇ ಇರ್ತದ, ಹೂ ಇರ್ತದ. ದ್ವಿತೀಯ ಅನ್ನು, ಯಾರೆಲ್ಲ ಗೊತ್ತಿದ್ದವರು ಒಂದ್ಸರಿ ನೋಡ್ರಿ, ಗೊತ್ತಿರ್ಲಾರ್ದವ್ರು ಸಹ ನೋಡ್ರಿ. ಪ್ರಥಮ ಹೂ, ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿ ಗೆ, ಈಗೆ, ಕೆ ಅಂದರೆ ಕೊನೆಯ ಅಕ್ಷರಗಳು. ಪಂಚಮಿ ದೆಸೆಯಿಂದ ಮತ್ತು ಷಷ್ಠಿ ಅ, ಸಪ್ತಮಿ ಅಲ್ಲಿ. ಇವೇನಂದರೆ ವಿಭಕ್ತಿ ಪ್ರತ್ಯಯ ಹೊಸಗನ್ನಡದು. ಅಂದರೆ ಪ್ರಥಮ ಹೂ ಮಾಡುವ ಅಂದರೆ ಏನು, ಹೂ ಅಂದರೆ ಕೊನೆಯ ಅಕ್ಷರ ಹೂ ಬರಬೇಕು. ಮಾರುವಳು ಹೂ ಅಂದರೆ ಈ ಒಂದು ಇವೆಲ್ಲ ನಿಮ್ಗೆ ಗೊತ್ತಿರ್ತವ, ಬಟ್ ಆದರೂ ಒಂದು ಸರಿ ನೋಡ್ಕೊರಿ. ಇಲ್ಲಿ ರೂಪ ಸಾವಿತ್ರಿಯು ಅಂದರೆ ಕೊನೆಯ ಅಕ್ಷರ ಏನಾಗ್ಯದ, ಹೂ ಅಂದರೆ ಸಾವಿತ್ರಿ ಅನ್ನು. ಒಂದೇ ಎಕ್ಸಾಂಪಲ್ ತೊಗೊಂಡು ಎಲ್ಲದಕ್ಕೂ ಅಪ್ಲೈ ಮಾಡಿದ್ದಾರೆ. ತೃತೀಯದಾಗ ಸಾವಿತ್ರಿ ಇಂದ, ಚತುರ್ಥಿ ಸಾವಿತ್ರಿಗೆ, ಪಂಚಮಿ ಸಾವಿತ್ರಿಯ ದಶೆಯಿಂದ, ಷಷ್ಠಿ ಸಾವಿತ್ರಿಯ, ಸಪ್ತಮಿ ಸಾವಿತ್ರಿಯಲ್ಲಿ. ಮತ್ತು ಇದ್ರ ಕಾರಕಗಳು ಸಹ ನೋಡ್ಕೋಬೇಕು. ಕೆಲವೊಂದು ಸಾರಿ ಕಾರಕಗಳು ಸಹ ಕೊಡ್ತಾರೆ ಹೊಸಗನ್ನಡ ಹಳೆಗನ್ನಡ. ಪ್ರಥಮ ಕರ್ತು, ದ್ವಿತೀಯ ಕರ್ಮ, ತೃತೀಯ ಕರಣ, ಮತ್ತು ಚತುರ್ಥಿ ಸಂಪ್ರದಾನ ಕೊಡುವಿಕೆ, ಪಂಚಮಿ ಅಪದಾನ. ಇದ್ರ ಮೇಲೆ ಕೇಳಿದಾರೆ ಎಕ್ಸಾಮ್ನಾಗ, ಅಂದ್ರೆ ಕಾರಕಗಳ ಮೇಲೆ. ಸೊ ಹಾಗಾಗಿ ಚತುರ್ಥಿಗೆ ಏನಂತೀವಿ, ಸಂಪ್ರದಾನ, ಪಂಚಮಿಗೆ ಅಪದಾನ ಅಥವಾ ಅಗಲಿಕೆ, ಷಷ್ಠಿ ಸಂಬಂಧ, ಸಪ್ತಮಿ ಅಧಿಕರಣ. ಸೊ ಇವು ಆಲ್ರೆಡಿ ನಿಮ್ಗೆ ಪ್ರತ್ಯಯ ಗೊತ್ತಿರ್ತಾವೆ, ಕಾರಕಗಳು ನೋಡ್ಕೊರಿ. ಪ್ರಥಮ ಕರ್ತು, ದ್ವಿತೀಯ ಕರ್ಮ, ತೃತೀಯ ಕರಣ, ಚತುರ್ಥಿ ಸಂಪ್ರದಾನ ಅಥವಾ ಕೊಡುವಿಕೆ, ಪಂಚಮಿ ಅಪದಾನ ಅಗಲಿಕೆ, ಷಷ್ಠಿ ಸಂಬಂಧ ಅಧಿಕರಣ. ಸೊ ಇವೆಲ್ಲವೂ ಹೊಸಗನ್ನಡದ ಕಾರಕಗಳು. ಸೊ ಈಗ ಹಳೆಗನ್ನಡ ನೋಡಂಬರ್ರಿ. ಸೊ ಫಸ್ಟ್ ಹಳೆಗನ್ನಡದ ಪ್ರತ್ಯಯ ನೋಡಮ್ಮಿ. ಪ್ರಥಮ ಅಲ್ಲಿ ಪ್ರಥಮ ಉ, ಸೊ ಇಲ್ಲಿ ಮ ಸಾವಿತ್ರಿಯಂ, ದ್ವಿತೀಯ ಅಂ ಸಾವಿತ್ರಿಯಂ. ಎಲ್ಲರೂ ಇದು ಒಂದು ಕಡೆ ಬರೆದಿಟ್ಕೊರಿ, ಇದು ಯೂಸ್ ಆಯ್ತದ. ತೃತೀಯ ಇಂ ಇಂದ ಹಿಂದೆ ಸಾವಿತ್ರಿಂ. ಚತುರ್ಥಿ ಅಲ್ಲಿ ಬಿ ಸೇಮ್ ಅದ, ಇದನ್ನೇ ಇರ್ತದೆ ಎರಡು ಕಡೆ. ಗೆ ಕೆ ಅಲ್ಲಿ ಗೆ ಅದ, ಇಲ್ಲಿ ಬಟ್ ಕೆ ಅಷ್ಟೇ ಅದ, ಸಾವಿತ್ರಿಗೆ. ಪಂಚಮಿ ಅತ್ತಣಿಂ ಅತ್ತಣಿದಂ ಸಾವಿತ್ರಿ ಎತ್ತಣಿಂ. ಷಷ್ಠಿ ಅ ಅಲ್ಲಿ ಬಿ ಅದೇ ಇರ್ತದ, ಸಾವಿತ್ರಿಯ.
ಸಪ್ತಮಿ ಓಳ್, ಅಲ್ಲಿ ಅಲ್ಲಿ, ಸಾವಿತ್ರಿ ಏಳು. ಸೊ ಇಲ್ಲಿ ಕಾರಕಗಳ ಮೇಲೆ ಹೋದ ಸರಿ 2023ನಲ್ಲಿ ಕೇಳ್ಯಾರ. ಪ್ರಥಮ ಕರ್ತು ಅಲ್ಲಿ ಭೀ ಇದೇ ಇರ್ತದೆ. ದ್ವಿತೀಯ ಕರ್ಮ, ತೃತೀಯ ಕರಣ, ಚತುರ್ಥಿ ಸಂಪ್ರದಾನ ಅಥವಾ ಕೊಡುವಿಕೆ, ಪಂಚಮಿ ಅಪದಾನ ಅಥವಾ ಅಗಲಿಕೆ, ಷಷ್ಠಿ ಸಂಬಂಧ, ಸಪ್ತಮಿ ಅಧಿಕರಣ. ಇನ್ನೊಂದು ಸರಿ ನೋಡ್ಕೊರಿ. ಪ್ರಥಮ ಕರ್ತು, ದ್ವಿತೀಯ ಕರ್ಮ, ತೃತೀಯ ಕರಣ, ಚತುರ್ಥಿ ಸಂಪ್ರದಾನ ಕೊಡುವಿಕೆ, ಪಂಚಮಿ ಅಪದಾನ ಅಥವಾ ಅಗಲಿಕೆ, ಷಷ್ಠಿ ಸಂಬಂಧ, ಸಪ್ತಮಿ ಅಧಿಕರಣ. ಸೊ ಒಂದು ಸರಿ ಎಲ್ಲರೂ ಇವುಗಳನ್ನು ಒಂದು ಕಡೆ ಬರೆದಿಟ್ಕೊರಿ, ಈಸಿ ಆಗ್ತದೆ ನಿಮ್ಗೆ. ನೆಕ್ಸ್ಟ್ ಬಂದು ಅವಯಗಳು. ಸೊ ಅವಯಗಳ ಮೇಲೂ ಸಹ ಪದ್ಯ ಅಥವಾ ಗದ್ಯ ಬೋಧನೆಯಲ್ಲಿ ಇವು ಅವಯ ಮೇಲೆ 1 ಮಾರ್ಕ್ಸ್ ಬರ್ತದೆ. ಸೊ ಹಾಗಾಗಿ ಅವಯಗಳು ಸಹ ನಾವು ನೋಡ್ಕೋಬೇಕು. ಮೊದಲನೇದಾಗಿ ಅವಯಗಳಲ್ಲಿ ಎಷ್ಟು ವಿಧಗಳವ? ಸಾಮಾನ್ಯ ಅವಯ, ಸಂಬಂಧಾರ್ಥಕ ಅವಯ, ಕ್ರಿಯಾರ್ಥಕ ಅವಯ, ಭಾವಸೂಚಕ, ಅನುಕರಣವಯ, ಅವಧಾರಣಾತ್ಮಕ ಅವಯ. ಸೊ ಲಾಸ್ಟ್ ಟೈಮು ಅನುಕರಣವಯ ಮೇಲೆ ಕೇಳಿದಾರ. ಮೊದಲನೇದಾಗಿ ಸಾಮಾನ್ಯಾರ್ಥಕ ಅವಯ ಅಂದರೆ ಸಾಮಾನ್ಯ ಪದಗಳು ಯಾವ್ಯಾವ ಇರ್ತಾವೆ ಅವಯದಾಗ ಅಂದರೆ ಬೇಗನೆ, ಮೆಲ್ಲಗೆ, ಸೊಗಸಾಗಿ, ಸುಮ್ಮನೆ, ತಟ್ಟನೆ, ತರುವಾಯ, ಹಾಗೆ, ಅಂತೂ, ಬೇರೆ, ಬಳಿಕೆ, ಕೂಡಲೇ, ಚೆನ್ನಾಗಿ. ಅಂದರೆ ನಾವು ದಿನನಿತ್ಯ ಯೂಸ್ ಮಾಡುವ ಸಾಮಾನ್ಯ ಅವಯಗಳು. ಸಂಬಂಧಗಳು ಅಂದರೆ ಯಾವುದೇ ಆದರೂ ಎರಡು ಪದಗಳ ನಡುವೆ ಅಥವಾ ವಾಕ್ಯಗಳ ನಡುವೆ ನಾವು ಯೂಸ್ ಮಾಡ್ತೀವಲ್ಲ, ಸಂಬಂಧ ಕಲ್ಪಿಸ್ತೀವಲ್ಲ ಅವು. ಮತ್ತು, ರಾಣಿ ಮತ್ತು ರಾಜ, ಈ ರೀತಿಯಾಗಿ. ಮತ್ತು, ಅಥವಾ, ಆದ್ದರಿಂದ, ಊ, ಉಂ, ಅಲ್ಲದೆ, ಇವು ಸಂಬಂಧಗಳು ಸೂಚಿಸುವ ಅವಯಗಳು. ಮತ್ತು ಕ್ರಿಯೆ. ಕ್ರಿಯೆ ಅಂದರೆ ಯಾವ್ದಾರ ಒಂದು ಕ್ರಿಯೆ ಮಾಡ್ಲತ್ತೀವಿ ಅಂತ ತೋರಿಸ್ಬೇಕಿತ್ತು. ಹೌದು, ಹೌದು, ಅಲ್ಲ, ಉಂಟು, ಸಾಕು, ಬೇಡ, ಈ ಥರ ಕ್ರಿಯಾರ್ಥಕ ಅವಯ ಇರ್ತಾವೆ. ಭಾವಸೂಚಕ ಗೊತ್ತೇ ಇರ್ತವೆ ನಿಮ್ಗೆ, ಭಾವನೆಗಳನ್ನು ವ್ಯಕ್ತಪಡಿಸುವುದು. ಆಹಾ, ಬಳಿಕೆ, ಬಳಿರೆ, ಅಯ್ಯೋ, ಓ, ಹೋ, ಈ ಥರ ಏನಾದರೂ ಖುಷಿ ಅಥವಾ ದುಃಖದ ವಿಚಾರಗಳು ಅಥವಾ ಏನಂತಾರೆ ಸಡನ್ನಾಗಿ ಆಶ್ಚರ್ಯಪಡಿಸುವ ಸೂಚಕಗಳು. ಅನುಕರಣವಯ ಯಾವುದಾದೊಂದು ವಸ್ತುವಿಗೆ ನಾವು ಸೂಚನೆ ಮಾಡ್ತೀವಿ ಅಂದರೆ ಈ ವಸ್ತುಗಳು ಅಂದರೆ ಆ ಅಡುಗೆ ಚಟಪಟ ಅಂತ ಕುದೀತಾ ಇರುವುದು, ಕರಕರ, ಚುರು ಚುರು, ಕಪ್ಪೆ ಕರಕರ ಆಗಿ ಹೊಳ್ತದ, ಧಗ ಧಗ, ಬಿಸಿಲೆಷ್ಟು ಧಗ ಧಗ ಅದ, ರೊಯ್ಯನೆ ಸುಯ್ಯನೆ, ನೀರೆಷ್ಟು ಜುಳು ಜುಳು ಅಂತ ಹರಿತಾ ಇದೆ. ಈ ರೀತಿಯಾಗಿ ನಾವು ವಸ್ತುಗಳಿಗೆ ಇದನ್ನು ಏನು ಮಾಡ್ತೀವಿ ಅಂದರೆ ಅನುಕರಣ ಮಾಡ್ತೀವಿ. ನೆಕ್ಸ್ಟ್ ಅವಧಾರಣಾತ್ಮಕ. ಅವಧಾರಣೆ ಅವಯ ಯಾವುದಂದರೆ ಅವನೇ, ಅದುವೇ, ನೀನೇ, ಅವಳೇ, ಅವರೇ. ಸೊ ಒಂದ್ಸರಿ ಎಲ್ಲರೂ ಇವು ಸಹ ಒಂದು ಕಡೆ ಬರೆದಿಟ್ಕೊರಿ. ಸಾಮಾನ್ಯ ಅಂದರೆ ದಿನನಿತ್ಯ ಯೂಸ್ ಮಾಡುವುದು, ಸಂಬಂಧಗಳ ಸೂಚಿಸುವುದು, ಕ್ರಿಯೆಗಳಂದರೆ ಯಾವುದಾದ್ರು ಕ್ರಿಯೆ ನಡೀಲತ್ತದಲ್ಲ ಅಂತ ಹೇಳ್ತೀವಲ್ಲ ಅದು, ಭಾವನೆ ಅಂದರೆ ನಮ್ಮಲ್ಲಿರುವ ಭಾವನೆಗಳನ್ನು ವ್ಯಕ್ತಪಡಿಸುವುದು, ಅನುಕರಣೆ ಅಂದರೆ ಯಾವುದಾದ್ರೂ ವಸ್ತುಗಳನ್ನು ನಾವು ಅದರ ಮೂಲಕ ಸೂಚನೆ ಮಾಡುವುದು, ಅವಧಾರಣ ಅಂದ್ರೆ ಅವಧಾರಣಾತ್ಮಕ ಅಂದರೆ ಅವನೇ, ಅದುವೇ, ನೀನೇ, ಯಾವುದಾದ ಮನೆಯಲ್ಲಿರುವ ಅಂದರೆ ಅವನ ಹೆಸರನ್ನೇ ಕರೆಯದೆ ಈ ಥರವಾಗಿ ನಾವು ಕರಿತೀವಲ್ಲ, ಅವನೇ, ಅವಳೇ, ನೀನೇ, ನಾನೇ, ಈ ಥರ ಇವೆಲ್ಲ ಅವಧಾರಣ. ಸೊ ಈ ಒಂದು ಕ್ಲಾಸ್ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.